ಪರವಾಗಿಲ್ವಾ? ಸಂತು ಅವ್ರು ಚೆನ್ನಾಗಿ ಮಾಡಿದ್ರ? ಇವತ್ತು ನಮ್ಮ ಶ್ರೀ ಮುರಳಿ ನಮ್ಮ ಜೊತೆ ಇದ್ದಾರೆ. ನನಗೆ ಬಹಳ ಖುಷಿಯಾಗಿರುವಂತಹ ದಿನ. ನಮಗೂ ಬಹಳ ಖುಷಿಯಾಗಿರುವಂತ ದಿನ. ರಿಪ್ಪನ್ ಸ್ವಾಮಿ ಇಷ್ಟ ಆಯ್ತಲ್ಲ ಎಲ್ರಿಗೂ? ಯಾಕ ವಾಯ್ಸ್ ಗೊತ್ತಾಗ್ತಾ ಇಲ್ಲ? Anyways, thank you so much. ನನಗೆ ಇಷ್ಟ ಆಯ್ತು. ನಮ್ಮ ಅಣ್ಣನ ನಾನು ಅಷ್ಟು ಕ್ರೂರತ್ವದಿಂದ ಯಾವತ್ತೂ ನೋಡೇ ಇರ್ಲಿಲ್ಲ. ಅಷ್ಟು ಆ ಮಚ್ಚು, ಆ ಆರೋಗನ್ಸ್, ಆ ಕೋಪ, ಆಮೇಲೆ ಮಾಂಸ, ಹಸಿ ಮಾಂಸ, ಅದು ರಕ್ತದ ಜೊತೆ ಇದ್ರೆ ಏನೋ ರುಚಿ ಜಾಸ್ತಿ ಅಂತ. ಅದು ಯಾರಪ್ಪ ನಿಜವಾಗ್ಲೂ ಅದು ಇರ್ಬೋದು, ತಿನ್ನೋರು ಇರ್ಬೋದು, ಬಟ್ that is good. ಅವರ ಒಂದು ಇರ್ಬೋದು, ಬಟ್ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ. ಬಟ್ ಅಣ್ಣನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಹೀರೋನವರು ಚೆನ್ನಾಗಿ ಮಾಡಿದ್ದಾರೆ, ಅಂಡ್ ಎಲ್ಲ ಪಾತ್ರಗಳು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ನಿರ್ದೇಶಕರು. ಈ ಪಿಕ್ಚರ್ ಒಂದು ಸ್ಪೆಷಾಲಿಟಿ ಇದೆ, ಬಹಳಷ್ಟು ಜನ ಸೇರ್ಕೊಂಡು ಇದನ್ನ ನಿರ್ಮಾಣ ಮಾಡೋದು ಬಹಳ ಪ್ರೀತಿಯಿಂದ. ಒಳ್ಳೇದಾಗ್ಲಿ ಅವ್ರಿಗೆಲ್ರಿಗೂ. ಇನ್ನು ನೀವು ಕೈ ಹಿಡಿಬೇಕು. ನೀವೆಲ್ಲ ಒಂದ್ 10 ಜನ ಕೇಳಿದ್ರೆ ಅವ್ರು ಇನ್ನೊಂದ್ 10 ಜನ ಕೇಳ್ತಾರೆ. ಅದರಿಂದ ಪಬ್ಲಿಸಿಟಿ, ಮೌತ್ ಪಬ್ಲಿಸಿಟಿ ಆಗುತ್ತೆ. ಎಲ್ಲರೂ ಬಂದು ನೋಡ್ತಾರೆ ಈ ಸಿನಿಮಾ. ನಮ್ಮ ಅಣ್ಣಂಗೆ ಒಳ್ಳೇದಾಗುತ್ತೆ ಈ ಸಿನಿಮಾ ಮೂಲಕ. ನಿಮ್ಮ ಆಶೀರ್ವಾದ ಸದಾ ಇರ್ಲಿ ಅಂತ ಈ ಮೂಲಕ ಮತ್ತೊಮ್ಮೆ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ರಿಪ್ಪನ್ ಸ್ವಾಮಿಗೆ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you. Thank you so much. Bye. Hero ಇಲ್ಲ ಇದ್ರೆ ಫೋಟೋ ತೆಗ್ಸ್ಕೊಳ್ಳಿ ಎಲ್ರು.
Thank you so much. ದಯವಿಟ್ಟು ಯಾರೆಲ್ಲ ಬಂದು.